ಸಡನ್ನಾಗಿ ನೋಡಿದರೆ ಬಸ್ಸು ಅಥವಾ ಬಿಲ್ಡಿಂಗ್ ಅಂತ ಗಾಬರಿ ಆಗುತ್ತೆ. ಇನ್ನೂ ಒಂದ್ಸರಿ ಸೂಕ್ಷ್ಮವಾಗಿ ನೋಡಿದ್ರೆ ಅಬ್ಬಾ, ಹೆಂಗೆ ಕೈ ಚಳಕ ಇದು, ಯಾರು ಬಿಡಿಸಿದ್ದು ಇದನ್ನು ಅಂತ ಒಂದು ಯೋಚನೆ ಬರುತ್ತೆ. ಹಾಗೆ ಧನ್ಯತಾ ಭಾವ ಬರುತ್ತೆ. ಹಾಗಾದರೆ ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದೆಯಾ ಈ ಚಿತ್ರದ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ? ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಯ್, ಹಲೋ, ನಮಸ್ಕಾರ. Welcome to Halli Haadu Paadu YouTube channel. ನಾನು ಕನ್ನಡಿಗ. ವೀಕ್ಷಕರೇ, ಎಷ್ಟು ಅದ್ಭುತವಾಗಿ ಬಿಡಿಸಿದಾರಲ್ಲ ಈ ಚಿತ್ರ. ಈ ಚಿತ್ರ ಇರೋದು ಹೊಳಲ್ಕೆರೆ ತಾಲೂಕು ತಿರುಮಲಾಪುರ ಅನ್ನೋ ಪುಟ್ಟ ಗ್ರಾಮದಲ್ಲಿ. ಆ ಪುಟ್ಟ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅನ್ನೋ ಸರ್ಕಾರಿ ಶಾಲೆ ಇದೆ. ಆ ಶಾಲೆಯ ಗೋಡೆಯ ಮೇಲೆ ಈ ಸುಂದರವಾದ ಚಿತ್ರ ಅರಳಿ ನಿಂತಿದೆ ಸ್ನೇಹಿತರೆ. ಸರ್ಕಾರಿ ಶಾಲೆನೇ ಅಂತ ಬಾಯಿ ಮೇಲೆ ಬೆರಳಿಟ್ಕೋಬೇಡಿ. ಯಾಕೆ ಸರ್ಕಾರಿ ಶಾಲೆಗಳು ಬೆಳಿಬಾರ್ದಾ? ಆ ಊರಿನ ಸರ್ಕಾರಿ ಶಾಲೆಯ ಪ್ರಾಂಶುಪಾಲರ ವಿನೂತನ ಪ್ರಯೋಗ ಇದಾಗಿದೆ ಸ್ನೇಹಿತರೆ. ವಿನೂತನ ಈ ಪ್ರಯೋಗಕ್ಕೆ ಉತ್ತಮ ಪ್ರತಿಕ್ರಿಯೆಯನ್ನು ಲಭಿಸಿದೆ. ಆ ವಿಡಿಯೋ ನೋಡ್ತಿರುವಂತಹ ಕನ್ನಡಿಗರಲ್ಲಿ ಒಂದು ವಿನಂತಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಈ ಚಿತ್ರವನ್ನು ಬಿಡಿಸಲು ಯಾವುದೇ ಅನುದಾನ ಇಲ್ಲದೆ ಅಲ್ಲಿನ ಶಿಕ್ಷಕರೇ ತಮ್ಮ ಸ್ವಂತ ದುಡ್ಡಿನಿಂದ ಈ ಚಿತ್ರವನ್ನು ಬಿಡಿಸಿದ್ದಾರೆ. ಇದು ಮಕ್ಕಳಿಗೆ ಬಹು ಆಕರ್ಷಣೀಯ ಚಿತ್ರವಾಗಿದ್ದು ಮಕ್ಕಳ ಪ್ರಗತಿನೂ ಕೂಡ ಶಿಕ್ಷಣದಲ್ಲಿ ಮುಂದುವರೆದಿದೆ. ಈ ಸರ್ಕಾರಿ ಶಾಲೆಯ ಮಾದರಿಯಲ್ಲಿ ಇನ್ನೂ ಸಹ ಹಲವು ಸರ್ಕಾರಿ ಶಾಲೆಗಳು ಮುಂದುವರಿದರೆ ಮುಂದಿನ ದಿನಗಳಲ್ಲಿ ಉತ್ತಮ ಏಳಿಗೆಯನ್ನು ಸಾಧಿಸುವಲ್ಲಿ ಸಫಲವಾಗುತ್ತದೆ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಈ ಶಾಲೆ ಇರೋದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ತಿರುಮಲಾಪುರ ಗ್ರಾಮದಲ್ಲಿ. ಇದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರೋದ್ರಿಂದ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಂಚರಿಸುವ ವಾಹನಗಳ ಸವಾರರು ಅಥವಾ ಪ್ರಯಾಣಿಕರ ಗಮನ ಈ ಚಿತ್ರದ ಮೇಲೆ ಬಿದ್ದು ಅವರು ಸಹ ಉತ್ತಮವಾಗಿ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಸರ್ಕಾರಿ ಶಾಲೆಗಳಲ್ಲಿ ಈ ತರಹದ ವಿನೂತನ ಪ್ರಯೋಗಗಳು ಅಸ್ತಿತ್ವಕ್ಕೆ ಬಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗೆ ಬರುವಂತಹ ಸನ್ನಿವೇಶಗಳನ್ನು ಸೃಷ್ಟಿ ಮಾಡಿಕೊಳ್ಳಬಹುದು ಎನ್ನುವುದು ನನ್ನ ಅಭಿಪ್ರಾಯ. ಈ ತರಹದ ವಿಭಿನ್ನ ಆಲೋಚನೆಗಳಿಂದ ವಿಶೇಷತೆಗಳಿಂದ ಕೂಡಿದ ಆ ತಿರುಮಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಪ್ರಾಂಶುಪಾಲರಿಗೆ ಎಷ್ಟು ಧನ್ಯವಾದ ಹೇಳಿದರು ಕಮ್ಮಿನೇ ಸ್ನೇಹಿತರೆ. ಸರ್ಕಾರಿ ಶಾಲೆಗಳಲ್ಲಿನ ಈ ವಿನೂತನ ಪ್ರಯೋಗದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಕರೇ, ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.